ಇವತ್ತಿನ ಸಿನಿಮಾ ಭೀಮಾ. ಕನ್ನಡ ಚಿತ್ರರಂಗದಲ್ಲಿ ಬಹಳ ನಿರೀಕ್ಷೆ ಹುಟ್ಟುಹಾಕಿದ ಸಿನಿಮಾ ಭೀಮಾ. ಕೊನೆಗೂ ಸಿನಿಮಾ ತೆರೆಗೆ ಬಂದಿದೆ. ಸ್ವತಃ ದುನಿಯಾ ವಿಜಯ್ ಚಿತ್ರಕ್ಕೆ ಆ್ಯಕ್ಷನ್ ಕಟ್ ಹೇಳಿ ನಟಿಸಿದ್ದಾರೆ. ಈ ಹಿಂದೆ ಸಲಗ ಚಿತ್ರವನ್ನು ನಿರ್ದೇಶಿಸಿ ನಟಿಸಿ ಅವರು ಗೆದ್ದಿದ್ದರು. ಹಾಗಾಗಿ ಸಹಜವಾಗಿಯೇ ಭೀಮಾ ಕುತೂಹಲ ಮೂಡಿಸಿದ್ದು ಸುಳ್ಳಲ್ಲ. ಏನೇ ಪ್ಯಾನ್ ಇಂಡಿಯಾ ಭರಾಟೆ ಇದ್ದರೂ ಪಕ್ಕಾ ಲೋಕಲ್ ಕಂಟೆಂಟ್ಗೆ ಇನ್ನೂ ಆಯಸ್ಸು ಇದೆ ಎನ್ನೋದನ್ನು ಕೆಲ ಚಿತ್ರಗಳು ಆಗಾಗ್ಗೆ ಸಾಬೀತು ಮಾಡ್ತಾ ಇರ್ತವೆ. ಇದರಲ್ಲಿ ಭೀಮಾ ಕೂಡ ಒಂದು. ಇನ್ನು ಕಥೆಯ ಆನ್ಲೈನ್ಗೆ ಬರೋದಾದರೆ, ರಸ್ತೆ ಪಕ್ಕ ಗ್ಯಾರೇಜ್ ಒಂದರಲ್ಲಿ ಸುತ್ತ ನಡೆಯುವಂಥ ಕತೆ. ಮೆಕ್ಯಾನಿಕ್ ಜಾವಾ ರಾಮಣ್ಣ ಅಂದರೆ ನಮ್ಮ ಅಚ್ಯುತ ಕುಮಾರ್ನ ಗ್ಯಾರೇಜ್ನಲ್ಲಿ ಕೆಲಸ ಮಾಡಿಕೊಂಡು ಡ್ರ್ಯಾಗನ್ ಮಂಜು ಗಾಂಜಾ ಸಪ್ಲೈಯರ್ ಆಗಿ ಇಡೀ ಏರಿಯಾ ಹುಡುಗರನ್ನು ನಶೆಯಲ್ಲಿ ತೇಲಿಸ್ತಾ ಇರ್ತಾನೆ. ಅದೇ ನಶೆಯಲ್ಲಿ ಮುಳುಗಿ ರಾಮಣ್ಣನ ಮಗ ಅಂದರೆ ಅಚ್ಯುತ ಕುಮಾರನ ಮಗ ಸಾಯ್ತಾನೆ. ಆಗ ಗ್ಯಾರೇಜಿನಿಂದ ಮಂಜು ದೂರವಾಗುತ್ತಾನೆ. ಅದೇ ಸಮಯಕ್ಕೆ ಅನಾಥ ಹುಡುಗನೊಬ್ಬ ಅಂದರೆ ನಮ್ಮ ಸಿನಿಮಾದ ಹೀರೋ ಭೀಮಾ ಎಂಟ್ರಿ ಆಗುತ್ತೆ. ರಾಮಣ್ಣನ ಗ್ಯಾರೇಜ್ ಗಾಂಜಾ ದಂಧೆ ಕಾರಣಕ್ಕೆ ಕೆಟ್ಟ ಹೆಸರು ಪಡೆದುಕೊಂಡು ಇರುತ್ತದೆ. ಆ ಕೆಟ್ಟ ಹೆಸರನ್ನು ಅಳಿಸಲು ಭೀಮಾ ಪಣ ತೊಡುತ್ತಾನೆ. ಆ ಹಾದಿಯಲ್ಲಿ ಏನೆಲ್ಲ ಆಗುತ್ತದೆ, ಯಾರನ್ನೆಲ್ಲ ಭೀಮಾ ಕಳೆದುಕೊಳ್ತಾನೆ, ಅದಕ್ಕೆ ಹೇಗೆ ಪ್ರತೀಕಾರ ತೀರಿಸಿಕೊಳ್ಳುತ್ತಾನೆ, ಗಾಂಜಾ ಡ್ರಗ್ಸ್ ದಂಧೆಯ ಕಿಂಗ್ ಪಿನ್ ಆಗಿ ಬೆಳೆದಿರುವ ಮಂಜನನ್ನು ಹೇಗೆ ಮಟ್ಟ ಹಾಕ್ತಾನೆ, ಕಾರ್ಪೊರೇಟ್ ಆಗುವ ಮಂಜನ ಆಸೆ ಈಡೇರುತ್ತಾ ಅಥವಾ ಇಲ್ಲವಾ ಅನ್ನೋದೆಲ್ಲ ನೀವು ತೆರೆ ಮೇಲೆ ನೋಡಬೇಕು. ನಟನೆ ವಿಚಾರಕ್ಕೆ ಬಂದರೆ ದುನಿಯಾ ವಿಜಯ್ ಎಂದಿನಂತೆ ತಮ್ಮ ಮಾಸ್ ಸ್ಕ್ರೀನ್ ಪ್ರೆಸೆನ್ಸ್ನಿಂದ ಗಮನ ಸೆಳೆಯುತ್ತಾರೆ. ಫೈಟ್ಸ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ನಿರ್ದೇಶನ ಹಾಗೂ ನಟನೆ ಎರಡನ್ನೂ ನಿಭಾಯಿಸುವಲ್ಲಿ ಅಲ್ಲಲ್ಲಿ ಕೊಂಚ ಡಲ್ಲಾಗಿರೋದು ದುನಿಯಾ ವಿಜಯ್ ಇಲ್ಲಿ ಗೊತ್ತಾಗಿರುತ್ತೆ. ಇನ್ನುಳಿದಂತೆ ತಮ್ಮ ಹುರಿಗುಟ್ಟಿದ ದೇಹ ಪ್ರದರ್ಶನಕ್ಕೂ ಸನ್ನಿವೇಶಕ್ಕೂ ಕೈಕೊಟ್ಟಿ ಕೊಟ್ಟಿದ್ದಾರೆ. ರಂಗಭೂಮಿ ಪ್ರತಿಭೆ ಅಶ್ವಿನಿ ನಾಯಕಿಯಾಗಿ ಕ್ಯಾಮ್ರಾಗೆ ಇನ್ನು ಸ್ವಲ್ಪ ಹೊಂದಿಕೊಂಡಿದ್ದರೆ ಚೆನ್ನಾಗಿರ್ತಿತ್ತು. ಇನ್ನುಳಿದಂತೆ ಭೀಮನನ್ನು ಸಾಕಿ ಬೆಳೆಸಿದ ತಂದೆ ಹಾಗೂ ತಾಯಿಯ ಪಾತ್ರದಲ್ಲಿ ಅಚ್ಯುತ್ ಕುಮಾರ್ ಹಾಗೂ ಕಲ್ಯಾಣಿ ಸಹೋದರನಾಗಿ ಗೋಪಾಲ್ ದೇಶಪಾಂಡೆ ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ದಾರೆ. ಮೇನ್ ವಿಲನ್ ಆಗಿ ಮಂಜು ತಮ್ಮ ದೇಹ ಭಾಷೆಯಿಂದ ಬಾಡಿ ಬಿಲ್ಡಿಂದನೇ ಗಮನ ಸೆಳೆಯುತ್ತಾರೆ. ಆದರೆ ಅವರ ನಟನೆ ಹಾಗೂ ಡೈಲಾಗ್ ಡೆಲಿವರಿಯಲ್ಲಿ ಸ್ವಲ್ಪ ಪರಿಪಕ್ವತೆ ಆಗಬೇಕಾಗಿತ್ತು. ಅದೇ ಕಾರಣಕ್ಕೇನೋ ಆ ಪಾತ್ರಕ್ಕಿಂತ ಬೇರೆ ಪಾತ್ರಗಳು ಸ್ವಲ್ಪ ಹೆಚ್ಚು ಮಾತನಾಡುತ್ತವೆ. ರಂಗಾಯಣರಿಗೂ ಗಂಭೀರ ಪಾತ್ರದಲ್ಲಿ ನಟಿಸಿದ್ದಾರೆ. ಇನ್ನು ಛಾಯಾಗ್ರಾಹಕ ಜೆಸಿ ನಗರದ ಸಂಧಿಗೊಂದಿಗಳನ್ನು ಚೆನ್ನಾಗಿ ಸೆರೆ ಹಿಡಿದಿದ್ದಾರೆ. ಅಪಾಯಕಾರಿ ಬೈಕ್ ವೀಲಿಂಗ್ ಸನ್ನಿವೇಶವನ್ನು ತುಂಬ ಚೆನ್ನಾಗಿ ಸೆರೆ ಹಿಡಿದಿದ್ದಾರೆ. ಇನ್ನು ಇಡೀ ಚಿತ್ರದ ಜೀವಾಳ ಚರಣ್ ರಾಜ್ ಸಂಗೀತ. ಹಾಡುಗಳು ಮಾತ್ರವಲ್ಲ, ಚಿತ್ರದ ಸಾಕಷ್ಟು ಸನ್ನಿವೇಶಗಳನ್ನು ತಮ್ಮ ಹಿನ್ನೆಲೆ ಸಂಗೀತದಿಂದ ಮೇಲೆತ್ತಿದ್ದಾರೆ. ಮಾಸ್ತಿ ಸಂಭಾಷಣೆ ಕೂಡ ಚೆನ್ನಾಗಿದೆ. ಇಲ್ಲಿ ಪಕ್ಕಾ ಆ್ಯಕ್ಷನ್ ಸಿನಿಮಾಗಳನ್ನು ಇಷ್ಟಪಡೋ ಪ್ರೇಕ್ಷಕರಿಗೆ ಭೀಮಾ ಅಂತೂ ಸಖತ್ ಇಷ್ಟ ಆಗುತ್ತೆ. ಆದರೆ ಪಕ್ಕಾ ಲೋಕಲ್ ಮಾಸ್ ಸಿನಿಮಾ ಇಷ್ಟಪಡೋರಿಗೆ ಭೀಮನ ಈ ಲಾಂಗ್ ಯುದ್ಧ ಇಷ್ಟವಾಗಬಹುದು. ಇನ್ನು ಈ ಸಿನಿಮಾ ದುನಿಯಾ ವಿಜಯ್ಗೆ ಇನ್ನೊಂದು ಬಿಗ್ ಹಿಟ್ ಆಗುತ್ತಾ ಅನ್ನೋದನ್ನು ಕಾಯ್ದು ನೋಡಬೇಕಾಗಿದೆ. ಒಟ್ಟಿನಲ್ಲಿ ನನಗಂತೂ ಸಿನಿಮಾ ಸಖತ್ತಾಗಿ ಹಿಡಿಸ್ತು.